Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸೂರ್ಯೋದಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲ ಸ್ನೇಹಿತರೆ. ರಥಸಪ್ತಮಿ ಇತ್ತಲ್ಲ ನಿನ್ನೆ ಬಂದುಬಿಟ್ಟು, ಹಾಗಾಗಿ ಅದು ಅವತ್ತಿಂದು ಸೂರ್ಯೋದಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಒಂದು ಮುದ್ದಾದ ರಂಗೋಲಿ ಅಂತಲೇ ಹೇಳ್ಬೋದು. ತುಂಬ ಇದು ಕಲರ್ಸ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಹಾಗೆ ಹೊಸ್ತಿಲ್ಗೆಲ್ಲ ಪೂಜೆ ಮಾಡೋದಕ್ಕೆ ಈ ರೀತಿಯಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನಂತರದಲ್ಲಿ ದೀಪ ಎಲ್ಲ ಇಟ್ಟು ಪೂಜೆ ಮಾಡುವಂಥದ್ದು. ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ಈ ರೀತಿಯಾಗಿ ಮಂಗಳವಾರ ದಿನ, ಮಂಗಳವಾರ ಎಲ್ಲ ಇದನ್ನು ಮಾಡೋದಕ್ಕಾಗಲ್ಲ, ಅಟ್ಲೀಸ್ಟ್ ಶುಕ್ರವಾರನಾದ್ರೂ ಈ ರೀತಿ ಅರಿಶಿಣ ಎಲ್ಲ ಹಚ್ಬಿಟ್ಟು ದೀಪ ಎಲ್ಲ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ತುಂಬ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂದರೆ ಅದು ಹಬ್ಬದ ರೀತಿಯೇ ವಾತಾವರಣ ಇರುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ನೀವೆಲ್ಲರೂ ಈ ರೀತಿ ಇದನ್ನು ಮಾಡಿದ್ರೆ ನಿಮಗೆ ಅದ್ರದ್ದು ಒಂದು ವಾತಾವರಣ ಯಾವ ರೀತಿ ಏನು ಅನ್ನೋದು ಗೊತ್ತಾಗ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನೆಕ್ಸ್ಟು ಪೂಜೆ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದ್ದಾವೆ, ನೆಕ್ಸ್ಟು ಇದರಲ್ಲಿ ಶೇರ್ ಮಾಡ್ಕೊಳ್ತೀನಿ ಅದು. ಈಗ ಸದ್ಯಕ್ಕೆ ಇದೊಂದೇ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ ಸ್ನೇಹಿತರೆ. ಹಾಗೆ ನಂತರದಲ್ಲಿ ಹಾಲು ಹಾಲನ್ನು ಇಟ್ಬಿಟ್ಟು ಕಾಯಿಸಿ ಈ ಕಡೆಗೆ ಹಾಲು ಕಾಯ್ತೈತೆ ಅಂದ್ರೆ ನೆಕ್ಸ್ಟು ಏನಾದರೂ ಕೆಲಸಗಳಿರುತ್ತೆ. ಹಾಗಾಗಿ ಅಡುಗೆ ಮಾಡೋದು ಟಿಫನ್ ಬೇಗ ಇದ್ದೇ ಇರುತ್ತಲ್ವ, ಹಾಗಾಗಿ ಅಷ್ಟರಲ್ಲಿ ಆ ಕಿಟಕಿಯಿಂದ ಬೆಳಕು ಸೂರ್ಯಂದು ಕಿರಣಗಳು ಬೀಳ್ತಾ ಇರುತ್ತೆ. ಹಾಗೆಯೇ ಅದು ಒಂದು ತುಂಬಾ ಖುಷಿ ಕೊಡ್ತಾ ಇರುತ್ತೆ ಸ್ನೇಹಿತರೆ. ನೋಡಿ ಆ ಬಿಸಿಲು ಯಾವ ರೀತಿ ಬೀಳ್ತಾ ಇದೆ, ಹಾಗೆಯೇ ಹಾಲು ಹಾಕ್ತಾಯಿದ್ರೆ ಅದ್ರ ಮೇಲೆಲ್ಲ ಬೀಳ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆಯೇ ಮಕ್ಕಳಿಗೆ ಒಂದು ಕಪ್ಪು ಹಾಲನ್ನು ಕೊಟ್ಟರೆ ನಂತರದಲ್ಲಿ ಉಳ್ದವು ಕೆಲಸಗಳು ಸ್ನೇಹಿತರೆ. ನಿಮ್ಮ ಮನೇಲೆಲ್ಲ ಮಾರ್ನಿಂಗ್ ರುಟೀನೇ ಯಾವ ರೀತಿ ಇರುತ್ತೆ? ನಮ್ಮದು ಪ್ರತಿನಿತ್ಯ ಈ ರೀತಿಯೇ ಇರುತ್ತೆ ನೋಡಿ ಸ್ನೇಹಿತರೆ. ಹಾಗೆಯೇ ಅಷ್ಟೆಲ್ಲ ಕೊಟ್ಟಿದ್ದ ನಂತರದಲ್ಲಿ ಮಕ್ಕಳಿಗೆಲ್ಲ ಸ್ನಾನ ಗೀನ ಎಲ್ಲ ರೆಡಿ ಮಾಡಿಸ್ ಮಾಡಬೇಕಾಗುತ್ತೆ. ಚಿಕ್ಕವನಿಗಂದರೆ ಇನ್ನೂ ನಾನೇ ಸ್ವಲ್ಪ ಇದು ಮಾಡೋದು, ದೊಡ್ಡವನು ಮಾತ್ರ ಅವನಷ್ಟಕ್ಕೆ ಅವನೇ ಬೇಗ ರೆಡಿ ಆಗ್ತಿರ್ತಾನೆ. ಹಾಗೆಯೇ ಇದು ಬಂದುಬಿಟ್ಟು ಪುಂಡಿ ಪಲ್ಯ ಸ್ನೇಹಿತರೆ. ಪುಂಡಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಫ್ರೆಶ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಪುಂಡಿ ಸೊಪ್ಪು ಫ್ರೆಶ್ ಆಗಿತ್ತು ಅವಾಗಿಂದ ಅವಾಗೆ ತೊಗೊಂಡು ಪಲ್ಯ ಮಾಡೋಣ ಅಂತೇಳಿ ನಾನು ಇದೊಂದು ರೆಸಿಪಿನೇ ಶೇರ್ ಎಷ್ಟೊಂದು ಸಲ ಮಾಡ್ತೀನಿ, ರೆಸಿಪಿನೇ ಶೇರ್ ಮಾಡ್ಕೊಂಡಿರಲಿಲ್ಲ, ಇವತ್ತಾದರೂ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಕಡೆ ಉತ್ತರ ಕರ್ನಾಟಕ ಇಲ್ಲೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ ಪುಂಡಿ ಪಲ್ಯ ಅಂತಂದರೆ ಅದ್ರದ್ದು ಪಲ್ಯ ತುಂಬಾ ಚೆನ್ನಾಗಿ ಮಾಡ್ತಾರೆ, ವೆರೈಟೀಸ್ ಮಾಡ್ತಾರೆ ಇದರಲ್ಲೂ. ಹಾಗಾಗಿ ನಾನು ಮಾಡ್ತಾಯಿರೋದು ಬೇಳೆ ಹಾಕ್ಬಿಟ್ಟು ಸಿಂಪಲಾಗಿ ಮಾಡ್ತಾಯಿರೋದು ಸ್ನೇಹಿತರೆ. ನನಗೆ ಯಾವ ರೀತಿ ಹೇಳ್ಕೊಟ್ಟಿದ್ರೆ ಆ ರೀತಿಯಾಗಿ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡಿದ್ದಾರೆ ಅಂತ ಮತ್ತೆ ಇದನ್ನು ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಮ್ಮ ಕಡೆ ಅಂತಂದರೆ ಸಿಗಲ್ಲ ಇದು ಸೊಪ್ಪು ಬಂದುಬಿಟ್ಟು, ಇವಾಗೆಲ್ಲ ಸಿಗ್ತಾ ಇದೆ ಏನೋ ಗೊತ್ತಿಲ್ಲ, ಮುಂಚೆ ಅಂತೂ ನಾನಂತೂ ನೋಡಿಲ್ಲ.
ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಒಂದು ಮೂರು ನಾಲ್ಕು ಸಲ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡಿದ್ದೀನಿ ಸ್ನೇಹಿತರೆ. ಯಾಕಂದರೆ ಎಲೆಯಲ್ಲಿ ಎಲ್ಲ ಮಣ್ಣಿರುತ್ತೆ, ಹಾಗಾಗಿ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಬೇಕಂದ್ರೆ ನಾವು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಸೇರಿಸ್ಕೊಳ್ಬೋದು, ಇಲ್ಲ ಅದೇ ರೀತಿ ಹಾಕ್ಕೊಂಡಾದ್ರೂ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದಂತೂ ಆಂಧ್ರದಲ್ಲೆಲ್ಲ ಗೋಂಗೂರ ಪಚ್ಚಡಿ ಅಂತ ಮಾಡ್ತಾರೆ ಸ್ನೇಹಿತರೆ, ಸೂಪರಾಗಿರುತ್ತೆ ಅದಂತೂ. ಇದನ್ನೆಲ್ಲ ಸೊಪ್ಪೆಲ್ಲ ಹುರ್ಕೊಂಡ್ಬಿಟ್ಟು ಚಟ್ನಿ ಥರ ಖಾರ ಕೊಡ್ತಾರಲ್ಲ, ಆ ರೀತಿ ಮಾಡಿಬಿಟ್ರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ನಾನೊಂದು ಎರಡು ಸಲ ಮಾಡಿದ್ದೆ, ಮುದ್ದೆ ಜೊತೆಗೂ ಚೆನ್ನಾಗಿ ಚಟ್ನಿ ಥರ ಚೆನ್ನಾಗಿತ್ತು, ಚಪಾತಿ ರೊಟ್ಟಿಗೂ ಚೆನ್ನಾಗಿರುತ್ತೆ. ಇದರಲ್ಲೇ ಎಷ್ಟೊಂದು ಥರ ಮಾಡ್ತಾರೆ ಅಂದರೆ ವೆರೈಟೀಸ್ ಮಾಡ್ತಾರೆ. ನಾನು ಈ ರೀತಿ ಮಾಡ್ತಿದ್ದೀನಿ ನೋಡಿ. ಇಲ್ಲಿ ಕುಕ್ಕರ್ ಇಟ್ಕೊಂಡು ಬೇಳೆಯನ್ನು ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಸಲ ಚೆನ್ನಾಗಿ ತೊಳೆದು ಹಾಕ್ಕೊಂಡು ಒಂದು ವಿಸಿಲ್ ಮಾಡಿಕೊಂಡ್ರೆ ಸಾಕು. ಬೇಳೆ ಯಾಕಂದರೆ ಜಲ್ದಿ ಬೆಂದೋಗ್ಬಿಡುತ್ತಲ್ಲ, ಹಾಗಾಗಿ ನಾನೆಲ್ಲ ಅಡುಗೆಗೆಲ್ಲ ಫಿಲ್ಟ್ರ್ ನೀರನ್ನೇ ಯೂಸ್ ಮಾಡ್ಕೊಳ್ಳುವಂಥದ್ದು. ಯಾಕಂದರೆ ಇದು ಸ್ವಲ್ಪ ಬೋರ್ವೆಲ್ ನೀರು ಸ್ವಲ್ಪ ಇದಿರೋದ್ರಿಂದ ಬೇಳೆಗಳೆಲ್ಲ ಜಲ್ದಿ ಬೇಗ ಬೇಯೋದಿಲ್ಲ. ಹಾಗಾಗಿ ಅದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿನ ಪುಡಿ ಹಾಗೆ ಒಂದು ಡ್ರಾಪಷ್ಟು ಎಣ್ಣೆಯನ್ನು ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಅರಿಶಿನ ಯಾಕೆ ಸೇರಿಸ್ಕೊಳ್ಬೇಕು ಅಂತಂದರೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗೆಯೇ ಕ ಬರೀ ನಾವು ಬೇಳೆ ಯಾವತ್ತೇ ಬೇಯಿಸುವಾಗಲೇ ಆಗಲಿ ಹಾಗೆಯೇ ಬೇಳೆ ಬೇ ಬೇಯಿಸಬಾರ್ದು, ಒಂದು ಸ್ವಲ್ಪ ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಳ್ಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ನಾನು ಯಾವತ್ತೇ ಬೇಳೆ ಬೇಯಿಸೋ ಟೈಮಿಗೂ ಚಿಟಿಕೆ ಅರಿಶಿನ ಹಾಕ್ಕೊಳ್ತೀನಿ ಸ್ನೇಹಿತರೆ, ನೀವು ಹಾಕ್ಕೊಳ್ಳಿ. ನಂತರದಲ್ಲಿ ಎಣ್ಣೆ ಯಾವುದಕ್ಕೆ ಹಾಕ್ಕೊಳ್ಳೋದು ಅಂತಂದರೆ, ಎಣ್ಣೆ ನಾವು ಏನು ಕುಕ್ಕರ್ ಇಟ್ಟಾಗೆಲ್ಲ ಉಕ್ಕು ಬರುತ್ತಲ್ಲ, ಅದು ಉಕ್ಕೋದನ್ನು ಅವಾಯ್ಡ್ ಮಾಡುತ್ತೆ. ಹಾಗಾಗಿ ಎಣ್ಣೆ ಸೇರಿಸ್ಕೊಳ್ಳುವಂಥದ್ದು ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಬೆಂದಿದೆ. ಇದಕ್ಕೀಗ ಎಲ್ಲದನ್ನು ಸೊಪ್ಪು ಎಲ್ಲ ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಸೇರಿಸ್ಕೊಂಡು ಕುದಿಸ್ಕೊಂಡ್ರು ಪಲ್ಯ ರೆಡಿಯಾಗುತ್ತೆ ಸ್ನೇಹಿತರೆ. ನಾನಿಲ್ಲಿ ಎಲ್ಲ ಒಂದೇ ಸಲ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ತಾರೆ. ನಾನಂದ್ರೂ ಟೈಮ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇಲ್ಲಿ ಬೆಳ್ಳುಳ್ಳಿ ಬೆಳ್ಳುಳ್ಳಿನೂ ತುಂಬಾ ಹಾಕ್ಬೇಕು, ಒಳ್ಳೇದು, ಚೆನ್ನಾಗಿರುತ್ತೆ. ಇದು ಹೆಚ್ಚಿಗೆ ಬೆಳ್ಳುಳ್ಳಿನೇ ಹಾಕುವಂಥದ್ದು, ಈರುಳ್ಳಿ ಏನು ಹಾಕೋದಿಲ್ಲ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸೊಪ್ಪು ಹಾಗೆ ಡೈರೆಕ್ಟ್ ಹಾಕ್ಕೊಂಡಿದ್ದೀನಿ, ಕಟ್ ಮಾಡಿ ಹಾಕ್ಕೊಂಡಿಲ್ಲ. ಒಂದೊಂದು ಸಲ ಕಟ್ ಮಾಡಿ ಹಾಕ್ತೀನಿ, ಒಂದೊಂದು ಸಲ ಹಾಗೆ ಹಾಕ್ತೀನಿ ನೋಡಿ ಸ್ನೇಹಿತರೆ. ಹಾಗೆಯೇ ಕಾಯಿ ಇದೆ, ಚಿಕ್ಕ ಚಿಕ್ಕದು ಕಾಯಿ ನೋಡಿ, ಅದು ತೋರಿಸ್ತಾ ಇದ್ದೀನಿ. ಅದು ನಾನೆಲ್ಲ ತೆಗ್ದಾಕ್ತಿದ್ದೆ. ಚಿಕ್ಕ ಚಿಕ್ಕದೆಲ್ಲ ಕಾಯಿ ಹಾಕಿದ್ರೆ ಅದನ್ನು ಚೆನ್ನಾಗಿರುತ್ತೆ ಹುಳಿ ಹುಳಿಯಾಗಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ಅದನ್ನು ಸ್ವಲ್ಪ ಚಿಕ್ಕದಾಗಿರುವಂಥದ್ದು ಎಳೆಕಾಯೆಲ್ಲ ಸೇರಿಸ್ಕೊಳ್ತೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ ಹುಳಿ ಹುಳಿಯಾಗಿ ಒಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ಮುಂದಾಗಿ ಹಾಕಿ ಮಾಡೋದು ಅಂದರೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಅದಕ್ಕೆ ಚಿಟಿಕೆ ಅರಿಶಿನ ಪುಡಿ, ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಜೀರಿಗೆ ಹಾಕ್ಕೊಂಡು ತುಂಬಾ ಒಳ್ಳೆಯದು, ಜೀರಿಗೆ ಹಾಕ್ಕೊಳ್ಳೇಬೇಕು.
ಸ್ನೇಹಿತರೆ, ಇಲ್ಲಿ ಆಲೂಗೆಡ್ಡೆನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತ.
ಅಷ್ಟನ್ನು ಹಾಕ್ಕೊಂಡು ಕುದಿಸ್ಕೊಂಡ್ವಿ ಅಂದರೆ ಪಲ್ಯ ರೆಡಿ ಆಗುತ್ತೆ.
ಹಾಗೆ ಅದಕ್ಕೆ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡು
ನಂತರದಲ್ಲಿ ಇಲ್ಲಿ ಸ್ವಲ್ಪ ಆಲೂಗೆಡ್ಡೆ ಹೆಚ್ಚಿಟ್ಟಿದ್ದೀನಿ ಸ್ನೇಹಿತರೆ. ಹಾಗಾಗಿ ಅದನ್ನು ಸ್ವಲ್ಪ ಪಲ್ಯ ಮಾಡೋಣ ಅಂತೇಳಿ ಇಲ್ಲಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ.
ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆಯೇ ಕರಿಬೇವು ಮತ್ತು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಹಾಗೆಯೇ ಒಂದೇ ಒಂದು ಹಸಿಮೆಣ್ಸಿಕಾಯಿ ಸೇರಿಸ್ಕೊಂಡಿದ್ದೀನಿ. ಖಾರದ ಪುಡಿ ಹಾಕ್ಕೊಳ್ತೀನಿ, ಹಾಗಾಗಿ ಹಸಿಮೆಣ್ಸಿಕಾಯಿ ಒಂದೇ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಾಳು ಮೊಳಕೆ ಬಂದಿದ್ದಿತ್ತು, ಹಾಗಾಗಿ ಸೇರಿಸ್ಕೊಂಡಿದ್ದೀನಿ. ಹಾಕ್ಕೊಳ್ಬೇಕು ಕಾಳು ಅಂತ ಏನಿಲ್ಲ, ನಾನು ಇತ್ತಲ್ಲ ಹಾಗಾಗಿ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಮಕ್ಕಳು ಈ ರೀತಿಯಾಗಿ ಕೊಟ್ಟರೆ ಮಕ್ಕಳಿಗೆ ಚೆನ್ನಾಗಿರುತ್ತೆ, ತುಂಬಾ ಒಳ್ಳೆಯದು. ಹಾಗೆ ಹಿಡ್ಕೊಂಡು ತಿಂತಾಯಿದ್ರು, ನಾನು ಮುಚ್ಚಿಟ್ಬಿಟ್ಟಿನಲ್ಲ, ಗೊತ್ತಾಗಿಲ್ಲ ಅವರಿಗೆ. ಹಾಗಾಗಿ ಎಷ್ಟು ಉದ್ದ ಮೊಳಕೆ ಬಂದಿದೆ ನೋಡಿ. ಇದನ್ನು ಹಾಗೇನೆ ಸ್ವಲ್ಪ ಫ್ರೈ ಮಾಡಿಕೊಟ್ರೆ ತಿಂತಾರೆ ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಷ್ಟೇ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಲೂಗಡ್ಡೆ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾ ಇರ್ತಾರೆ. ಒಬ್ಬೊಬ್ರು ಇಷ್ಟಪಡ್ತಾರೆ, ಒಬ್ಬೊಬ್ರು ಇಷ್ಟಪಡಲ್ಲ. ಸಿಪ್ಪೆ ಎಲ್ಲ ತೆಗಿಬೇಕು, ತೆಗೆದ್ಬಿಟ್ಟು ಫ್ರೈ ಮಾಡಿಕೊಡ್ಬೇಕು. ಹಾಗೆ ಸ್ವಲ್ಪ ಖಾರ ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ಫ್ರೈ ಮಾಡಿಕೊಟ್ಬಿಟ್ರೆ ಚೆನ್ನಾಗಿರುತ್ತೆ, ತಿಂತಾ ಇರ್ತಾರೆ ಮಕ್ಕಳು. ನಾನು ಸ್ವಲ್ಪ ಕಡಲೆ ಕಾಳು ಎಲ್ಲ ಇತ್ತಲ್ಲ, ಹಾಗಾಗಿ ಈ ರೀತಿ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿರುತ್ತೆ ಸ್ನೇಹಿತರೆ. ಸ್ವಲ್ಪ ಸಾಲ್ಟ್ ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ, ಉಪ್ಪು ಸ್ವಲ್ಪ ಸೇರಿಸ್ಕೊಳ್ಳೋಣ, ಹೆಚ್ಚಿಗೆ ಬೇಡ. ಸ್ವಲ್ಪ ಅದಕ್ಕೆ ಇಟ್ಕೊಳ್ಳುತ್ತಲ್ಲ, ಚೆನ್ನಾಗಿದಾಗುತ್ತೆ ಅಂತ. ಹಾಗೆ ಚಿಟಿಕೆ ಅರಿಶಿನ ಪುಡಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ನೇಹಿತರೆ.
ನಂತರದಲ್ಲಿ ನಿಮಗೆ ಬೇಕಂದರೆ ಚಿಕ್ಕದಾಗಿ ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ಳಿ ಸ್ನೇಹಿತರೆ. ನಾನು ಫ್ರೈ ಥರ ಮಾಡೋಣ ಅಂತೇಳಿ ಟೊಮೊಟೊ ಹಾಕ್ಕೊಳ್ಳಿಲ್ಲ. ಸ್ವಲ್ಪ ಕಡಲೆಕಾಳು ಆಲೂಗಡ್ಡೆ ಎಲ್ಲ ಸ್ವಲ್ಪ ಸ್ವಲ್ಪ ದಪ್ಪ ಹಚ್ಕೊಂಡಿದ್ನಲ್ಲ, ಹಾಗಾಗಿ ಅದು ಅಷ್ಟು ಫ್ರೈ ಮಾಡಿರೋಂದ್ರೂ ಸ್ವಲ್ಪ ಗಟ್ಟಿಯಾಗೇ ಇತ್ತು, ಬೆಂದಿರಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಸ್ವಲ್ಪ ನೀರು ಸೇರಿಸ್ಕೊಂಡೆ. ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಖಾರದ ಪುಡಿ ಹಾಗೆಯೇ ಅರಿಶಿಣ ಪುಡಿ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಅದು ಎಲ್ಲ ಫ್ರೈ ಮಾಡಿಕೊಂಡು ನಂತರದಲ್ಲಿ ಸ್ವಲ್ಪ ಬಾಡಿಸ್ಕೊಂಡಲ್ಲ, ಅದಿನ್ನೂ ನೋಡಿದೆ, ಚೆಕ್ ಮಾಡಿಬಿಟ್ಟು ಬೆಂದಿರಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ನೀರು ಸೇರಿಸ್ಕೊಂಡು ಕುದಿಸ್ಕೊಂಡಿದ್ದೀನಿ. ತೆಂಗಿನಕಾಯಿನೂ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ತೆಂಗಿನಕಾಯಿನೂ ಸೇರಿಸ್ಕೊಂಡ್ರೆ ಫ್ರೆಶ್ ಆಗಿರುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಕೊತ್ತಂಬರಿ ಸೊಪ್ಪು ಅದನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿದೆ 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 ಅದು ಬೆಂದೇ ಇರಲಿಲ್ಲ. ಹಾಗಾಗಿ ಓಹೋ ಇದು ಸರಿ ಆಗೋದಿಲ್ಲ, ಮತ್ತು ಅರ್ಧ ಬರ್ಧ ಬೆಂದಿರೋದೆಲ್ಲ ಕೊಟ್ಬಿಟ್ರೆ ಮಕ್ಳಿಗೆ ಮತ್ತೆ ಇದಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ನೀರು ಸೇರಿಸ್ಕೊಂಡು ಕುದಿಸ್ಕೊಂಡೆ. ನನ್ನ ಮಗ ಹೇಳ್ತಾಯಿದ್ದ, ಅಮ್ಮ ಸೂಪರಾಗಿ ಬಂದೈತಮ್ಮ, ಸಖತ್ ಟೇಸ್ಟಿ ಆಗೈತೆ, ಇನ್ನೊಂದು ಸಲ ಇದೇ ಥರ ಮಾಡಿಕೊಡಮ್ಮ ಅಂತೇಳಿ. ಆಯ್ತಪ್ಪ ಮಾಡಿಕೊಡ್ತೀನಿ ಅಂತ ಹೇಳಿದೆ.
ಇದಕ್ಕೆ ಬೇಕಂದ್ರೆ ನಾವು ಸ್ವಲ್ಪ ನಿಂಬೆ ಹುಳಿ ಆ್ಯಡ್ ಮಾಡ್ಕೊಂಡ್ಬಿಟ್ರೆ ಸಖತ್ತಾಗಿರುತ್ತೆ ಸ್ನೇಹಿತರೆ, ತುಂಬಾ ಚೆನ್ನಾಗಿ. ಈ ರೀತಿಯಾಗಿ ಮಕ್ಳಿಗೆ ಮಾಡಿಕೊಡ್ತಾ ಇದ್ವಿ ಅಂದರೆ ಖುಷಿ ಪಡ್ತಾರೆ ಸ್ನೇಹಿತರೆ. ಕಾಳು ಬಂದುಬಿಟ್ಟು ಒಂದು ಇದರಲ್ಲಿ ನೆನೆ ಇಟ್ಟಿದ್ನಲ್ಲ, ದೇವ್ರ ಪೂಜೆಗೆ ಬೇಕು, ನಾನು ನೆನೆ ಇಟ್ಟಿರ್ತೀನಿ, ಹಾಗಾಗಿ ಅದರಲ್ಲೇ ಹಾಕಿ ಮುಚ್ಚಿಟ್ಬಿಟ್ಟಿದ್ದೀನಿ. ಅದು ಮ ಗೊತ್ತೇ ಆಗಿಲ್ಲ, ಮೊಳಕೆ ಬಂದಿದೆ, ತುಂಬಾ ಎಷ್ಟು ಉದ್ದ ಮೊಳಕೆ ಬಂದಿತ್ತು. ಹಾಗಾಗಿ ಇದ್ರಲ್ಲಿ ಹಾಕಿ ಮಾಡಿಕೊಟ್ಟೆ ಅಂದರೆ ಖುಷಿಪಟ್ಟು ತಿಂತಾರೆ ಸ್ನೇಹಿತರೆ. ನೋಡಿ ಚೆಕ್ ಮಾಡ್ತಾಯಿದ್ದೀನಿ, ಅದು ಇದರಲ್ಲಿ ಹಿಂಗಂದರೆ ಸ್ವಲ್ಪ ಇದು ಆಗ್ತಾಯಿತ್ತು, ಆದರೆ ಗಟ್ಟಿನೇ ಇತ್ತು, ಅದಕ್ಕೋಸ್ಕರ ನೀರು ಸೇರಿಸ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ಈ ಹಂತದಲ್ಲಿ ಬೇಕಂದರೂ ನೀವು ನೋಡ್ಕೊಳ್ಳಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಇದು ಮಾಡಿರಂದರೆ ಕುದಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಬಿಸಿ ಚಪಾತಿ ಜೊತೆಗೆ ಪುಂಡಿ ಪಲ್ಯ ಸ್ನೇಹಿತರೆ. ಇದು ಇನ್ನೂ ಸ್ವಲ್ಪ ಗಟ್ಟಿನೂ ಮಾಡ್ಕೊಳ್ಬೋದು. ಇದಕ್ಕೆ ಶೇಂಗಾ ಬೀಜ ಎಲ್ಲ ಹಾಕ್ಕೊಂಡ್ವಿ ಅಂದರೆ ಇನ್ನೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದರಲ್ಲಿ ಎಷ್ಟು ವೆರೈಟೀಸ್ ಮಾಡ್ಬೋದು, ತುಂಬಾ ಮಾಡ್ಬೋದು. ಊರಿಗೆಲ್ಲ ತೊಗೊಂಡೋಗ್ಬೇಕು ಅಂದರೆ ಈ ಕಡೆ ಮಾಡ್ತಾಯಿರ್ತಾರೆ ಹೆಚ್ಚಿಗೆ. ಹಾಗೆಯೇ ಅದ್ರ ಜೊತೆಗೆ ಆಲೂಗಡ್ಡೆ ಪಲ್ಯ ಸ್ನೇಹಿತರೆ. ಮತ್ತು ಅದ್ರ ಜೊತೆಗೆ ಬಂದುಬಿಟ್ಟು ಇನ್ನೂ ಹೆಸ್ರು ಕಾಳೆಲ್ಲ ಸೇರಿಸ್ಕೊಂಡಿದ್ದೀನಿ. ನನ್ನ ಮಗ ಇದನ್ನು ಹಾಕಮ್ಮ ಇದನ್ನು ಹಾಕಮ್ಮ ಅಂತ ಹೇಳ್ತಿದ್ದ. ಅದ್ರ ಜೊತೆಗೆ ಅವನಿಗೆ ಏನಂದ್ರೆ ಮೊಸರು ಇರಬೇಕು, ಹಾಗಾಗಿ ಅಮ್ಮ ಮೊಸರು ಸೇರಿಸಮ್ಮ ಸ್ವಲ್ಪ ಅಂತಂದ. ಹಾಗಾಗಿ ಸ್ವಲ್ಪ ಹೆಸ್ರು ಕಾಳು ಜೊತೆಗೆ ಮೊಸರು ನೋಡಿ ಹಾಕಿದ್ದೀನಿ ಇಲ್ಲಿ. ಮ ಹೆಸ್ರು ಕಾಳನ್ನು ಅಷ್ಟೇ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ, ಅದನ್ನಂತೂ ಇಟ್ಕೊಂಡು ತಿಂತಾ ಇರ್ತಾರೆ ಆ ಕಡೆ ಈ ಕಡೆ. ಹಾಗಾಗಿ ಸಲಾಡ್ ಟೈಪ್ ಮಾಡಿದ್ರು ಅಂದ್ರೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಸ್ ಹೆಸ್ರು ಕಾಳು ಈಗ ಸ್ವಲ್ಪ ಬೇಸಿಗೆ ಇರೋದ್ರಿಂದ ಇದೇ ಥರನೇ ಇರುತ್ತೆ ಸ್ವಲ್ಪ. ಇಷ್ಟು ಇತ್ತು ಸ್ನೇಹಿತರೆ. ಊಟ ಮಾಡಿ ಖುಷಿಪಟ್ಟರು. ಧನ್ಯವಾದಗಳು ಸ್ನೇಹಿತರೆ ನಿಮ್ಮೆಲ್ಲರಿಗೂ. ಲೈಕ್ ಮಾಡಿ.